ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ ಫ್ರೆಂಡ್ಸ್, ನಾನಿವತ್ತು ಇದು ಉಪ್ಪಿನಕಾಯಿ, ಎಣ್ಗಾಯಿ ಹಾಗೆ ಮಶ್ರೂಮ್ ಫ್ರೈ ಮಾಡಿದ್ದೀನಿ. ಇವನ್ನೆಲ್ಲ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ರುಚಿಯಾಗಿ ಕೂಡ ಇದೆ. ಅದರಲ್ಲೂ ನನ್ನ ಮಗನಿಗೆ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ ಆಯಿತು. ಇದು ಜಾಸ್ತಿ ಖಾರನೂ ಆಗಿರಲಿಲ್ಲ. ಅವನು ಯಾವತ್ತೂ ತಿಂದೇ ಇದ್ದರೆ ಇನ್ನೊಂದು ಸಲ ಕೊಡಮ್ಮ ಉಪ್ಪಿನಕಾಯಿ ಅಂತ ಕೇಳ್ತಿದ್ದ. ಈ ಉಪ್ಪಿನಕಾಯಿ ಮಾಡೋದಕ್ಕೆ 5-6 ಐಟಮ್ ಹಾಕಿ ಅಷ್ಟೇ ಮಾಡಿರೋದು. ಇದಕ್ಕೆ ಮೆಂತ್ಯ ಪುಡಿ, ಸಾಸಿವೆ, ಹಾಗೆಯೇ ಬೆಳ್ಳುಳ್ಳಿ, ಉಪ್ಪು, ಖಾರ ಪುಡಿ, ಹಾಗೆ ಮಾವಿನಕಾಯಿ, ಸ್ವಲ್ಪ ಎಣ್ಣೆ, ಇಷ್ಟು ಐಟಮ್ಸ್ ಇದ್ದರೆ ತುಂಬ ರುಚಿಯಾಗಿ ಆವಾಗಿಂದ ಆವಾಗಲೇ ಖಾಲಿ ಆಗುವಂಥ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಸ್ವಲ್ಪ ಎಣ್ಣೆಗೆ ಸಾಸಿವೆನ ಹಾಕಿ ಅದು ಚಿಟಪಟ ಅಂತ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗೋ ತನಕ ಬಿಟ್ಟರೆ ಅದ್ರ ಫ್ಲೇವರೇ ಚೇಂಜ್ ಆಗುತ್ತೆ. ಆಮೇಲೆ ಹಾಗೆಯೇ ಬೆಳ್ಳುಳ್ಳಿ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಅಷ್ಟೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಾಗಿದ್ದ ಕೂಡಲೇ ಸ್ಟವ್ ಆಫ್ ಮಾಡ್ಕೊಂಡು ಖಾರ ಪುಡಿನ ಮಿಕ್ಸ್ ಮಾಡ್ಕೊಂಡು, ಖಾರ ಪುಡಿ ಸ್ವಲ್ಪ ಈ ಥರ ಬ್ಲ್ಯಾಕ್ ಆದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಉಪ್ಪನ್ನು ಹಾಗೆ ಮಾವಿನಕಾಯಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ಹಾಗೆಯೇ ಒಂದೇ ಮಧ್ಯಾಹ್ನದ ಊಟಕ್ಕೇ ಖಾಲಿ ಆಯಿತು. ತುಂಬಾ ರುಚಿಯಾಗಿತ್ತು ಈ ಮಾವಿನಕಾಯಿನ ಉಪ್ಪಿನಕಾಯಿ ಅಂತೂ. ಒಮ್ಮೆನಾದ್ರು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಬದನೆಕಾಯಿ ಎಣ್ಗಾಯಿ ಮಾಡೋದಕ್ಕೆ ಬದನೆಕಾಯಿ ಇಲ್ಲೊಂದು ಅರ್ಧ kg ಬದನೆಕಾಯಿ ತಗೊಂಡಿದ್ದೀನಿ. ಇದು ಮಸಾಲೆಗೆ ಕಡಲೆ ಬೀಜ, ಎಳ್ಳು, ಕಡಲೆ ಬೀಜ ಎಳ್ಳನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ಒಣ ಕೊಬ್ಬರಿ ಪುಡಿ ಇರುತ್ತೆ, ಇಲ್ಲಾಂದರೆ ಒಣ ಕೊಬ್ಬರಿನ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆಗೆ 1 ಇಂಚು ಚಕ್ಕೆಯನ್ನು ಹಾಕ್ಕೊಳ್ಳಿ ಹಂಗೇನೆ. ಇದ್ರ ಜೊತೆ ಸ್ವಲ್ಪನೇ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆರೋದಕ್ಕೆ ಬಿಟ್ಕೊಳ್ಳಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಎಣ್ಗಾಯಿ ಅಂತೂ ತುಂಬ ಈಸಿಯಾಗಿರುತ್ತೆ, ಮಾಡೋದು ಕಷ್ಟ ಅನ್ಕೋಬೋದು, ಬಟ್ ನಿಜವಾಗ್ಲೂ ತುಂಬಾ ಈಸಿಯಾಗಿರುತ್ತೆ ಇದು ಮಾಡೋದಕ್ಕೆ. ನಾನು ವೀಕ್ಲಿ ಒಂದು ಸತಿನಾದ್ರು ಮಾಡ್ತಾನೆ ಇರ್ತೀನಿ. ಇದನ್ನು ಆರಾದಮೇಲೆ ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ಅದ್ರ ಜೊತೆನೇ ಖಾರ ಪುಡಿ, ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಂದು ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು ಹಾಗೆಯೇ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ.
ಚೆನ್ನಾಗಿ ಇದು ಪೌಡ್ರ್ ಆದಮೇಲೆ ಇದಕ್ಕೆ ಒಂದು 2ರಿಂದ 3 ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಸ್ಕೋಬೇಕು ಇದನ್ನು. ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಅದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಕಲಿಸ್ಕೊಂಡಾದ್ಮೇಲೆ ಬದನೆಕಾಯಿನ ಈ ಥರ 4 ಭಾಗ ಮಾಡ್ಕೊಂಡು ಅದರೊಳಗೆ ಆ ಮಸಾಲೆನ ಸ್ವಲ್ಪ ಸ್ವಲ್ಪನೇ ತುಂಬ್ಕೋಬೇಕು. ಇದು ಎಣ್ಗಾಯಿ ಆಗಿರೋದ್ರಿಂದ ಇದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಅದರಲ್ಲೂ ಕಡಲೆ ಬೀಜ ಹಾಗೆಯೇ ಎಳ್ಳು ಹಾಕಿದ್ದೀವಲ್ಲ, ಅದು ಆಯಿಲ್ ಐಟಮ್ ಇರುತ್ತೆ. ಸ್ವಲ್ಪನೇ ಹಾಕ್ಕೊಂಡು ಅದಕ್ಕೆ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಹಾಗೆಯೇ ಸಾಸಿವೆ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಬದನೆಕಾಯಿನ ಈ ಥರ ಅದ್ರ ಮೇಲೆ ಫ್ರೈ ಮಾಡೋದಕ್ಕೆ ಹಾಕಿ. ಇದಾದಮೇಲೆ ಸ್ವಲ್ಪ ಒಂದು 5 ನಿಮಿಷ ಈ ಥರ ಬೇಯಿಸ್ಕೊಂಡಾದ್ಮೇಲೆ ಇನ್ನು ಸ್ವಲ್ಪ ಪುಡಿನ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಹಾಕಾದ್ಮೇಲೆ ಸ್ವಲ್ಪ ಪುಡಿ ಹಾಗೇನೆ ನೀರನ್ನು ಹಾಕಿ ಫ್ರೈ ಮಾಡೋದಕ್ಕೆ ಬಿಡಿ. ಅದೆಲ್ಲ ಹಾಕಾದ್ಮೇಲೆ ಒಂದು 15 ನಿಮಿಷ ಅದು ಫ್ರೈ ಹಾಕೋದಕ್ಕೆ ಮುಚ್ಚಳ ಮುಚ್ಚಿ ಬಿಟ್ಟರೆ ಬದನೆಕಾಯಿ ಫ್ರೈ ರೆಡಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಜೊತೆ ರೊಟ್ಟಿ ಆಗಿರ್ಬೋದು, ದೋಸೆ, ಚಪಾತಿ ಯಾವುದಕ್ಕಾದ್ರೂ ಚೆನ್ನಾಗಿರುತ್ತೆ. ನಾನು ದೋಸೆ ಮಾಡಿದ್ದೆ, ದೋಸೆಗೆ ಎಣ್ಗಾಯಿ ಮಾಡಿದ್ದೀನಿ. ಹಾಗೆಯೇ ಮೂರನೇ ಐಟಮ್ಮು ಮಶ್ರೂಮ್ ಫ್ರೈ. ಮಶ್ರೂಮ್ ಫ್ರೈ ಮಾಡೋದಂತೂ ತುಂಬಾ ಈಸಿ. ನಾನು ತುಂಬ ಸಲ ಮಾಡ್ತಾನೆ ಇರ್ತೀನಿ ಇದನ್ನು. ಮಶ್ರೂಮ್ನ ಚೆನ್ನಾಗಿ ತೊಳ್ಕೊಂಡು ಅದ್ರ ಮೇಲೆ ಸಿಪ್ಪೆ ಥರ ಇರುತ್ತೆ, ಅದನ್ನೆಲ್ಲ ತೆಗೆದು ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಂಡಾದಮೇಲೆ 4 ಟೊಮೊಟೊ ಹಾಗೆಯೇ ಒಂದು 4ರಿಂದ 5 ಗೋಡಂಬಿನ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಂದು ಬಾಣಲಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಗೆಯೇ ಸ್ವಲ್ಪ ಬೆಣ್ಣೆನ ಹಾಕಿ ಬಿಡಿ.
ಹಂಗೆ ಮಾಡು.
ಬೆಣ್ಣೆ ಹಾಕಾದ್ಮೇಲೆ
ಮಾತಾಡ್ಕೊಂಡ್
ಎಣ್ಣೆನ ಸ್ವಲ್ಪ ಕರಗೋದಕ್ಕೆ ಬಿಡಿ. ಕರಗಾದ್ಮೇಲೆ ಇದಕ್ಕೆ ಸ್ವಲ್ಪ ಮಸಾಲೆ ಹಾಕಬೇಕು. ಮಸಾಲೆಗೆ 2 ಪಲಾವ್ ಎಲೆ, 3 ಲವಂಗ, 2 ಏಲಕ್ಕಿ, ಮೆಣಸು ಹಾಕಬೇಕು. ಹಾಕೊಂಡಾದ್ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಷ್ಟು 1 ಕಪ್ಪಿನಷ್ಟು ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ಳಿ.
ಊಟ ಮಾಡುವಂತ ಯಾಕೆ ಮಾಡ್ತೀಯ? ಟ್ಯೂಷನಿಗೆ ತಾನೇ ಹೋಗೋದು, ಟ್ಯೂಷನಿಗೆ ಅಷ್ಟೇ ತಾನೇ ಹೋಗೋದು.
ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಿ.
ಊಟ.
ಚೆನ್ನಾಗಿ ಫ್ರೈ ಆದಮೇಲೆ ನಾನು ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮ್ನ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಇದನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನಾವು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಟೊಮೊಟೊ ಹಾಗೆಯೇ ಗೋಡಂಬಿನ, ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಅದು ಜಾರಲ್ಲೇ ಸ್ವಲ್ಪ ಹಾಗೇನೆ ಉಳಿದಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಂತೂ ತುಂಬ ಈಸಿಯಾಗಿರುತ್ತೆ ಮಶ್ರೂಮ್ ಫ್ರೈ ಅಂತೂ. ನೋಡೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಹಾಗೆಯೇ ಖಾರ ಪುಡಿ, 1 ಚಮಚ ಧನಿಯಾ, 1.5 ಚಮಚ ಹಾಕಿದ್ದೀನಿ ನಾನು. 1.5 ಚಮಚ ಧನಿಯಾ ಪುಡಿ, ಹಾಗೆ 1 ಚಮಚ ಖಾರ ಪುಡಿ, ಹಾಗೆ ಒಂದು ಅರ್ಧ ಚಮಚ ಗರಂ ಮಸಾಲೆನ ಹಾಕೊಳ್ಳಿ. ಗರಂ ಮಸಾಲೆನ ಹಾಕ್ಕೊಂಡಾದ್ಮೇಲೆ ಇದು ಚೆನ್ನಾಗಿ ಫ್ರೈ ಆಗೋದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕಿರ್ತೀವಲ್ಲ, ಅದು ಸ್ವಲ್ಪ ಸಿಹಿಯೋ ತನಕ, ಎಣ್ಣೆ ಸ್ವಲ್ಪ ಮೇಲೆ ಬರೋ ತನಕ ಫ್ರೈ ಮಾಡ್ಕೊಳ್ಳಿ ಇದನ್ನು. ನೋಡಿ, ಸ್ವಲ್ಪ ಎಣ್ಣೆ ಬಿಟ್ಟಿದೆ, ಹಾಗೇನೆ ಸ್ವಲ್ಪ ಬಬಲ್ಸ್ ಎಲ್ಲ ಜಾಸ್ತಿ ಬರ್ತಿದೆ. ಇವಾಗ ಮಶ್ರೂಮ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಶ್ರೂಮಲ್ಲಿ ತುಂಬ ಪ್ರೋಟೀನ್ ಇರುತ್ತೆ ಅಂತ ಹೇಳ್ತಾರೆ. ನಾವು ಚಿಕನ್ನು ತಿಂದಷ್ಟೇ ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಚಿಕನ್ ತಿಂದೇ ಹೋದವರು ಮಶ್ರೂಮ್ನ ತಿಂದರೆ ಅದಷ್ಟೇ ಪೌಷ್ಟಿಕಾಂಶ ಸಿಗುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ಇದಾಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಇದರಿಂದ ಜಾಸ್ತಿ ಪೌಷ್ಟಿಕಾಂಶ ಹಾಗೆ ಹೆಲ್ತಿಗೆ ತುಂಬ ಬೆನಿಫಿಟ್ಸು ಸಿಗುತ್ತೆ ಇದರಿಂದ. ನೋಡಿ ಎಷ್ಟು ಚೆನ್ನಾಗಿದೆ ಮಶ್ರೂಮ್ ಫ್ರೈ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸಹ ಬೇಯುತ್ತೆ ಬೇಗನೆ. ಅದು ಬೇಯೋದಕ್ಕೇನು ತುಂಬ ಟೈಮ್ ತಗೊಳಲ್ಲ, ಕಟ್ ಮಾಡ್ಕೊಂಡಿರ್ತೀವಲ್ಲ ಬೇಗನೆ ಬೇಯುತ್ತೆ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದ್ರ ಮೇಲೆ ಏನಾದ್ರು ಮುಚ್ಚಾದ್ಮೇಲೆ ನೋಡಿ, ತೆಗ್ದಾದ್ಮೇಲೆ ಈ ಥರ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಅದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಸ್ತೂರಿ ಮೆಂತ್ಯನ ಸ್ವಲ್ಪ ಪುಡಿ ಮಾಡ್ಕೊಂಡು ಕೈಲೇ ಸ್ಮ್ಯಾಶ್ ಮಾಡ್ಕೊಂಡು ಹಾಕೊಂಡ್ರೆ ಮಶ್ರೂಮ್ ಫ್ರೈ ರೆಡಿಯಾಗಿರುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿ ತಿಕ್ಕಾಗಿದೆ ಇದು ಮಶ್ರೂಮ್ ಫ್ರೈ. ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆಯೇ ಚಪಾತಿಗೆ, ಪರೋಟೆಗೆ, ರೊಟ್ಟಿಗೆ, ಜೀರಾ ರೈಸ್ಗೆ ಆದರೂ ತುಂಬಾ ಚೆನ್ನಾಗಿರುತ್ತೆ ಇದು. ನಾನು ಮಾಡ್ತಾನೇ ಇರ್ತೀನಿ ಇದನ್ನು. ಈ ರೆಸಿಪಿ ಹಾಕಿರಲಿಲ್ಲ, ಸೊ ಇವತ್ತು ಈ ರೆಸಿಪಿನ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಫಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಹಾಗೆಯೇ ಲಾಸ್ಟಲ್ಲಿ ಸಪ್ಪೆ ಅನ್ನಿಸ್ತು, ಹಾಗಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಸ್ವೀಟಾಗಿರೋ ಮೊಸರಿದ್ರೆ ಹಾಕಿದ್ರೆ ಇದು ಟೇಸ್ಟು ಇನ್ನೂ ಸ್ವಲ್ಪ ಡಾಬಾ ಸ್ಟೈಲ್ ಬರುತ್ತಲ್ಲ, ಅದೇ ಥರ ಡಾಬಾ ಸ್ಟೈಲ್ ಮಶ್ರೂಮ್ ಥರನೇ ಟೇಸ್ಟ್ ಇರುತ್ತೆ. ಡಾಬಾ ಸ್ಟೈಲ್ ಹಂಗೆ ಅನ್ನಿಸ್ತು ನನಗಂತೂ. ನಾನು ಅದಕ್ಕೆ ಮಾಡ್ತಾನೆ ಇರ್ತೀನಿ ಮನೇಲಂತೂ. ರೊಟ್ಟಿಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ಮಶ್ರೂಮ್ ಫ್ರೈ ಯಾವಾಗಲೂ ಮಾಡ್ತಾನೇ ಇರ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ಜೊತೆಗೆ ನಾನು ಚಪಾತಿ ಮಾಡ್ಕೊಂಡಿದ್ದೆ. ಡಾಬಾ ಸ್ಟೈಲ್ ಮಶ್ರೂಮ್ ಫ್ರೈ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್ ಹೇಗಿದೆ. 3 ಐಟಮ್ಗೆ ಯಾವ ಥರ ಮಾಡೋದಂತ ಹಾಕಿದ್ದೀನಿ. ಯಾವ್ದು ಇಷ್ಟ ಆಯಿತು ನನಗೇನೋ, ನಾನು ಚೆನ್ನಾಗಿದ್ದರೆ ಮಾತ್ರನೇ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ, ಇಲ್ಲಾಂದರೆ ಶೇರ್ ಮಾಡಲ್ಲ. ಇದರಲ್ಲಿ ನಾನು ಕೆಲವೊಂದನ್ನು ಫಸ್ಟ್ ಫಸ್ಟ್ ಟೈಮು ಟ್ರೈ ಮಾಡ್ತಾಯಿರ್ತೀನಿ. ಅದರಲ್ಲೂ ನಾನು ಇದನ್ನು ತುಂಬ ಸಲ ಟ್ರೈ ಮಾಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡೆ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮಾವಿನಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ಹಾಗೆಯೇ ಬದನೆಕಾಯಿ ಎಣ್ಗಾಯಿ ಆಗಿರ್ಬೋದು, ಮಶ್ರೂಮ್ ಫ್ರೈ ಆಗಿರ್ಬೋದು, ನನಗೆ ನಾನು ಮಾಡ್ತಾನೆ ಇರ್ತೀನಿ.
ಮೇಲಿಂದ ಇದ್ ಮಾಡ.
ನನಗೇನೆ ಈಸಿ ಅನ್ನಿಸ್ತು, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಗನಿಗೆ ಇವತ್ತು ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಅವ್ನು ಮನೇಲಿ ಇಟ್ಕೊಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಅವನಿಗೆ ಕ್ಯಾರಮ್ ಬೋರ್ಡ್ ಬುಕ್ ಮಾಡಿದ್ದೆ. ಅದ್ರ ಜೊತೆಯೇ ಹಾವು ಏಣಿ ಆಟ ಆಡೋದು, ಹಾಗೆಯೇ ಲೂಡೋ ಆಟ ಆಡೋದು ಕೂಡ ಇದೆ. ಇವ್ನಿಗೆ ಯಾವುದು ಗೊತ್ತಿಲ್ಲ, ಹೊಸ್ದಾಗಿ ನೋಡ್ತಿದ್ದಾನೆ.
ನಿಧಾನ.
ಬಟ್ ಆಟ ಆಡೋಕ್ಕೆ ಬರುತ್ತೋ ಇಲ್ವೋ, ಹೆಂಗೆ ಆಟ ಆಡ್ತಾನೋ ಅಂದ್ಕೊಂಡಿದ್ದೆ. ಇವಾಗಿನ ಮಕ್ಕಳಂತೂ ತುಂಬ ಫಾಸ್ಟ್ ಇರೋದ್ರಿಂದ ಬೇಗನೆ ಕಲ್ತ್ಕೊತಾರೆ. ಫಸ್ಟ್ ಟೈಮ್ ಈ ಥರ ಆಟ ಆಡೋದು ಅಂತ ತೋರಿಸ್ತಿದ್ದೆ ಅಷ್ಟೇ. ಅವ್ನು ಹಾಗೇ ಆಟ ಆಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊತಿದ್ದಾನೆ. ಒಂದು ಗಂಟೆ ಅದೇ ಥರ ಆಟ ಆಡಾದ್ಮೇಲೆ ನಮ್ಮ ಕೈಲೇ ಆಟ ಆಡೋಣ ಬಾ ಅಮ್ಮ ಅಂತ ಅವನು ಆಟ ಆಡ್ಕೊಂಡು ಅದ್ರ ಜೊತೆನೇ ಸಮ್ಮರ್ ಹಾಲಿಡೇಸ್ನ ಕಳೀತಿದ್ದಾನೆ ನನ್ನ ಮಗ. ಹಾಗೆಯೇ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ವೀಡಿಯೋನ ಲಾಸ್ಟ್ವರೆಗೂ ನೋಡಿ.
ಎರಡು ಬಿತ್ತು ನನಗೆ.
ನಂಗೆ ವೀಡಿಯೋ ಮಾಡೋದಕ್ಕಿಂತ, ಮಾತಾಡ್ಕೊಂಡು ಮಾಡೋದಕ್ಕಿಂತ ಹಂಗೆ ಮಾಡೋದೇ ಇಷ್ಟ ಆಗುತ್ತೆ. ಬಟ್ ನನ್ನ ಮಗನೇ, ಅಮ್ಮ ಮಾತಾಡಮ್ಮ, ಎಲ್ಲರೂ ಮಾತಾಡ್ತಾರೆ, ನೀನು ಯಾಕೆ ಮಾತಾಡಲ್ಲ ಅಂತಾನೆ. ಸೊ ಅದಕ್ಕೋಸ್ಕರ ನಾನು ಮಾತಾಡ್ಕೊಂಡು ಒಂದು 2-3 ವೀಡಿಯೋ ಮಾಡಿದ್ದೀನಿ. ಬಟ್ ನನಗೆ ಮಾತಾಡ್ಕೊಂಡು ಮಾಡೋದಕ್ಕಿಂತ ಹಂಗೆ ಮಾಡೋದೇ ಇಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ರೆಸಿಪಿಗಳೆಲ್ಲ ಹೇಗಿದೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.